ವಿಶ್ವ ಜಾನಪದ ದಿನಾಚರಣೆ ಅಂಗವಾಗಿ ಮಡಿಕೇರಿ ನಗರದ ಸರ್ಕಾರಿ ಜೂನಿಯರ್ ಕಾಲೇಜಿನಲ್ಲಿ ಆಯೋಜಿಸಲಾಗಿದ್ದ ಜಾನಪದ ವೈವಿಧ್ಯ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿ ಡಾ ವೆಂಕಟರಾಜ ಅವರು ಚಾಲನೆ ನೀಡಿದರು. ಈ ವೇಳೆ ಜಾನಪದ ಪರಿಷತ್ ಜಿಲ್ಲಾಧ್ಯಕ್ಷ ಬಿಜಿ ಅನಂತಶಯನ ಹಾಗೂ ಜಾನಪದ ಕಲಾವಿದರಾದ ಉಜ್ವಲ್ ರಂಜಿತ್, ಮೊಗೇರ ಸುರೇಶ್ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಮಡಿಕೇರಿ ಸಪ್ತಸ್ವರ ಕಲಾವಿದರ ಬಳಗದಿಂದ ಜಾನಪದ ಗೀತೆ, ಶನಿವಾರ ಸಂತೆ ಜಾನಪದ ಕಲಾವಿದ ಮೊಗೇರ್ ಸುರೇಶ್ ಹಾಗೂ ಕಾಶಿ ಅಚ್ಚಯ್ಯ, ವಿರಾಜಪೇಟೆಯ ಕಲಾವಿದ ಸಾದಿಕ್ ಹಂಸ ತಂಡದಿಂದ ಸಂಗೀತ ಗಾಯನಗಳು ಜನರನ್ನು ಆಕರ್ಷಿಸಿದವು.
ವಿಭಾಗ ಇವರ ಸಭಾಂಗಣದಲ್ಲಿ ವಿಶ್ವ ಜಾನಪದ ದಿನಾಚರಣೆ.
ಕಲಾವಿದಂತಹ ಡಾಕ್ಟರ್ ಕಾವೇರಿ ಪ್ರಕಾಶ್ ಅವರು ಈ ಮಕ್ಕಳ.
ಬಳಿಕ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಡಾ ವೆಂಕಟರಾಜ, ಭಾರತ ವೈವಿಧ್ಯತೆಯಲ್ಲಿ ಏಕತೆಯನ್ನು ಹೊಂದಿರುವ ದೇಶವಾಗಿದ್ದು, ಜಾನಪದ ಸಂಸ್ಕೃತಿಯನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ಹೇಳಿದರು.
ಭಾಷೆ, ಸಂಸ್ಕೃತಿ ಮತ್ತೆ ಪರಂಪರೆಗೆ ಉಳಿಸ್ಕೊಳ್ಳೋಕ್ಕೆ ಮತ್ತೆ ಮುಂದಿನ ಪೀಳಿಗೆಗಳಿಗೆ ತೋರ್ಸಕ್ಕೆ ಮತ್ತೆ ಅದು ಆದಮೇಲೆ ಅವರು ಅವರ ಮುಂದಿನ ಪೀಳಿಗೆಗೆ ತೋರ್ಸಕ್ಕೆ, ಅದೇ ರೀತಿಯಾಗಿ ನಮ್ಮ ದೇಶದಲ್ಲಿ ಒಂದು ಒಳ್ಳೆಯ ರೀತಿಯಾಗಿ ಒಂದು ಪದ್ಧತಿ ಇತ್ತು.
ಜಾನಪದ ಪರಿಷತ್ ಜಿಲ್ಲಾಧ್ಯಕ್ಷ ಬಿಜಿ ಅನಂತಶಯನ, ವಿದ್ಯಾರ್ಥಿಗಳು ತಾಂತ್ರಿಕ ಬದುಕಿನಲ್ಲಿ ಕಳೆದು ಹೋಗದೆ ಉತ್ತಮ ಹಾಗೂ ಸ್ವಸ್ಥ ಸಮಾಜ ನಿರ್ಮಾಣಕ್ಕೆ ಜಾನಪದ ಸೇರಿದಂತೆ ಭಾರತೀಯ ಸಾಂಪ್ರದಾಯಿಕ ಕಲೆಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು.
ಪ್ರೀತಿಯ ಸಮಾಜ ಇದ್ರೆ ಮಕ್ಕಳೇ, ಎಲ್ಲರಲ್ಲೂ ಕೂಡ ಆ ನೆಮ್ಮದಿ, ಪ್ರೀತಿ ಅಂತ ಹೇಳೋದು ಹುಟ್ಟಿ ಅಂಕುರಿಸುತ್ತೆ, ಅದು ಬೆಳೆಯುತ್ತೆ. ಅದನ್ನು ಹಬ್ಬಿಸುವ ಕೆಲಸವನ್ನ ನಾವು ಮಾಡಬೇಕು. ಮೊದಲು ಮನೆಯಲ್ಲಿ ಮಾಡಿ, ಮತ್ತೆ ನೀವು ಓಡಾಡುವ ಜಾಗ.
ಕಲಾವಿದ ಉಜ್ವಲ್ ರಂಜಿತ್, ಪ್ರಸ್ತುತ ದಿನಗಳಲ್ಲಿ ಜಾನಪದ ಕಲೆಗಳು ಮರೆಯಾಗುತ್ತಿದ್ದು, ಯುವ ಜನಾಂಗಕ್ಕೆ ಜಾನಪದ ಕಲೆಯ ಮಹತ್ವ ತಿಳಿಸಲು ಇಂತಹ ಕಾರ್ಯಕ್ರಮಗಳ ಆಯೋಜನೆ ಅಗತ್ಯ ಎಂದರು.
ಯುವ ಜನಾಂಗಕ್ಕೆ ಸಿಗುವಂತಹ ಕೆಲಸವನ್ನು ವರ್ಷಗಳಿಂದ ಮಾಡ್ಕೊಂಡು ಬಂದಿದೆ. ಮುಂದೆಯೂ ಕೂಡ ಮುಂದಿನ ತಿಂಗಳು ದಸರಾದಲ್ಲಿ ಕೂಡ ನಾವು ಕಾರ್ಯಕ್ರಮವನ್ನು ನೀಡಲಿದ್ದೇವೆ. ಇದೀಗ ಸತತವಾಗಿ ಮೂರ್ನಾಲ್ಕು ವರ್ಷಗಳಿಂದ ಮಡಿಕೇರಿ ಐತಿಹಾಸಿಕ ನಾಡ ಹಬ್ಬ ಮಡಿಕೇರಿ ದಸರಾದಲ್ಲಿ ಕೂಡ ಜಾನಪದ ದಸರಾ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಒಂದು ದಿನ ಇಡೀ ಮಾಡುವ ಮೂಲಕ ಅಲ್ಲಿಯೂ ಕೂಡ ನಾವು ದಸರಾದಲ್ಲೂ ಕೂಡ ದಸರಾದ ಮುಖಾಂತರ ಕೂಡ ನಾವು ಜಾನಪದ ವೈಭವವನ್ನು ಜನರಿಗೆ ಪರಿಚಯಿಸುವಂಥ ಕೆಲಸ ಮಾಡ್ತೀವಿ.